ಝೂಮ್ ಮಾಡಿ ತೋರಿಸ್ತೀನಿ, ಕತ್ಲೆ ಕಾಣ್ತಾ ಇಲ್ಲ. ಹಾಯ್ ಫ್ರೆಂಡ್ಸ್ ಅನ್ನು. ಹಾಯ್ ಮಾಡ್ತೀನ?
ಏನು ಮಾಡ?
ಏ ಹಾಯ್ ಮಾಡ್ತೀನಿ. ಜೋಳ ಮುರಿಯಕ್ಕೆ ಹೋಗ್ತಿದ್ದೀವಿ ನಾವು. ಕೆಮ್ಮತ್ತೈತಿ, ಕಫ ಕಟ್ಟೈತಿ. ಅದು
ನೀವು ಕಳಿಸು, ಕರ್ಕೊಬರ್ತೀನಿ ಬಂದು. ಹ್ಞೂ, ಅವಾಗಲೇ ತಗೊಂಡೋಗೋದು ಬಂದು.
ಅಲ್ಲ, ತಿಂಡಿ ತಗೊಂಡಾಗದ ಲೇಟಾ? ಹತ್ತು ಗಂಟೆಯಲ್ಲಿ.
ಹಾಂ,
ಹತ್ತು ಗಂಟೆ ಹತ್ತು ಕಾಲಾಗುತ್ತೆ ನಮ್ಮ ಬರೋತ್ತಿಗೆ.
ಹ್ಞೂ,
ಅವ್ನು ಕಳ್ಸು, ಅಲ್ಲೊಂದು ಸಣ್ಣ ಕೂತ್ಕೋಬೇಕು ಅವನಿಗೆ.
ರೆಡಿ ಮಾಡಿಟ್ಟು ಹೋಗಿ ಕಳ್ಸು.
ಹ್ಞೂ.
ಏನು ಮಾಡ್ತೀಯ?
ಪಲಾವ್ ಹೇಳಿ ಅಲ್ಲ, ಕಲರ್ ಮಾಡು ಅಂತ. ಪಲಾವ್ ಮಾಡೋದು ರುಬ್ಬಿ.
ಮಾಡೋಗು.
ಇನ್ನೂ ಟೈಮ್ ಐತಿ. ನಂಗೆ ತಿಂಡಿ ಟೈಮಿಗೆ ಕರೆಕ್ಟಾಗಿ ತಿಂಡಿ ಆಗುತ್ತೆ ಆಯ್ತಾ? ನಿಂಗೆ ಟೆನ್ಷನ್ ಬೇಡ. ಕೈಯಾರ ಹೆಂಗೆ ಬರುತ್ತೆ ನಿಂಗೆ? ಪಾಪ ಸಣ್ಣಕ್ಕಿದ್ದಾಳೆ, ಸತ್ಕಿತ್ತು ಹೋದಳು ಒಂದಲ್ವದ. ಹೆಚ್ಚು ತೊಳೆದೆ ಹಾಕೋದು ಆಮೇಲೆ. ಹ್ಞೂ.
ಕೊಡೋದು ಹೆಚ್ಚಾದ ಕೊಡಿ.
ಪಟ ಪಟ ಎಸ್ತೀಯ. ಹ್ಞೂ, ಉದ್ದು ಉದ್ದು ಕೈ, ಉದ್ದು ಕೈ, ಅಡ್ಡ ಕೈ ಬೇಡ. ಬೇಡ, ಒಂದು ಕುಯ್ಯಿ ಒಂದು ತಿನ್ನು ಸಾಕು. ಕೋಲ್ಡ್ ಐತೆ ಅದು. ಒಂದು ತಿನ್ನು ಸಾಕು.
ಒಳ್ಳೆ ಆಯ್ತು ಕಣವ. ಅದಕ್ಕೆ ನಿಮ್ಗೆ ಎರಡು ಬೇಕಾ? ಹ್ಞೂ ಹ್ಞೂ ಎರಡು.
ಕರೆಂಟ್ ಇಲ್ಲ, ಮಿಕ್ಸಿ ಜಾರ್ ತಕ್ಕೋತೀನಿ ಹಾಕೋದು. ಮರಕೊಳಕಲ್ಲ.
ಹ್ಞೂ, ಕಾಳು ಬಟಾಣಿ ಅಲ್ವಾ?
ಬಟಾಣಿ ಬೇಯಿಸಿ ನೆನಕಿಲ್ಲ ಕಣಪ್ಪ. ಇವಾಗ ಪಲಾವ್ ಮಾಡು ಅಂದ್ರೆ ಎಲ್ಲಿಂದ ನೆನಕಿರಲ್ಲ.
ನಂಗೆ ಅದೆಲ್ಲ ಗೊತ್ತಿಲ್ಲ ಮಾಡು.
ನೆನ್ಕೊಡು, ಮಾಡ್ತೀನಿ. ಬಟಾಣಿ ಕಾಳೆಲ್ಲ ಹಾಕೋದು.
ಬೇಕಾ?
ಅವತ್ತಿ ಹಚ್ತೀಯ?
ಉದ್ದದಕ್ಕೆ ಹಂಗೆ ಹಾಕು ಪಲಾವ್.
ಏನಕ್ಕೆ? ರುಬ್ಬೋದು ಬೇಡವಾ?
ಹ್ಞೂ, ರುಬ್ಬಾಕ್ತೀವಿ.
ರುಬ್ಬೋದು ಬೇಡವಾ? ಮತ್ತೆ ಖಾರ ರುಬ್ಬಲ್ವಾ? ಎಲ್ಲನೂ ಬಿಡಿಸಿ ಬೆಳ್ಳುಳ್ಳಿಯ ಸುಲಿದೊಂದು ಡಬ್ಬಕ್ಕೆ ಹಾಕಿ ಇಟ್ಕೊಂಡ್ರೆ ಬೇಕಾದಾಗ ತೆಕ್ಕೊಬೋದು, ಎಷ್ಟು ಬೇಕಾದ್ರೆ.
ಪೇಸ್ಟ್ ಮಾಡಿ ಇಟ್ಟರೆ ನಾನು ನಾನು ಅನ್ಸೋದು.
ನಾನಿದ್ರೆ ಸಾಕು, ಯಾವ ಕೆಲಸನೂ ತಡೆಯಲ್ಲ. ಸಬ್ಸಿಗೆ ಸ್ವಲ್ಪ ಹಾಕಿ ಚೆನ್ನಾಗಿಲ್ಲ ನಿನ್ನ ಮೇಲೆ.
ಚೆನ್ನಾಗತ್ತೆ ಹತ್ರ.
ಚೆನ್ನಾಗಿಲ್ಲ ಅಂದರೆ
ಹೇಳ್ತೇನೆ.
ಚೆನ್ನಾಗಿಲ್ಲ ಅಂದ್ರೆ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಒಳಕಲ್ಗೆ ರಾಗಿ ಹಿಟ್ಟನ್ನ ಹಾಕ್ಕೊಂಡು ರುಬ್ತೀನಿ. ಯಾಕೆ ಅಂತಂದರೆ ಒಳಕಲ್ಲು ನಾವು ಖಾರ ರುಬ್ಬೋದು ಅಪರೂಪ ಅಲ್ವಾ, ತುಂಬಾ ಕೊಳೆ ಆಗಿರುತ್ತೆ. ಹಾಗಾಗಿ ನಾವು ಹಾಗೇ ತೊಳೆದ್ಬಿಟ್ಟು ಎಷ್ಟೇ ಕ್ಲೀನಾಗಿ ತೊಳೆದ್ರೂ ಅದು ಕ್ಲೀನಾಗಿ ಕ್ಲೀನ್ ಆಗಿದೆ ಅಂತ ಅನಿಸಲ್ಲ. ಹಾಗಾಗಿ ರಾಗಿ ಹಿಟ್ಟನ್ನ ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ ಈ ಥರ ರುಬ್ಬಿ ಆಮೇಲೆ ಖಾರ ರುಬ್ಕೊಳ್ಳೋದ್ರಿಂದ ಅದರಲ್ಲಿರುವಂಥ ಕೊಳೆ ಎಲ್ಲ ಹೋಗುತ್ತೆ. ಹಾಗಾಗಿ ನಾನು ರಾಗಿ ಹಸಿಟ್ಟನ್ನ ಹಾಕಿಬಿಟ್ಟು ಮೊದಲಿಗೆ ರುಬ್ಕೊಳ್ತಾ ಇದ್ದೀನಿ. ಮುಂಚೆ ಎಲ್ಲ ನನಗೂ ಕೂಡ ಗೊತ್ತಿರಲಿಲ್ಲ, ಮದುವೆ ಆದಮೇಲೆ ನಮ್ಮ ಅತ್ತೆ ಹೇಳಿದ್ದು ರಾಗಿ ಹಿಟ್ಟನ್ನ ಹಾಕಿ ಫಸ್ಟಿಗೆ ರುಬ್ಕೊಳ್ಬೇಕು, ಅವಾಗ ಕ್ಲೀನ್ ಆಗುತ್ತೆ ಅಂತ. ಹಾಗಾಗಿ ನಾನು ಈ ರೀತಿ ಮಾಡ್ತಾಯಿದ್ದೀನಿ. Hi friends, welcome to my channel. Friends, ಇವತ್ತು ಬುಧವಾರ, ಬುಧವಾರದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ತಿಂಡಿ ಮಾಡ್ತಾಯಿದ್ದೀನಿ. ತಿಂಡಿ ಪಲಾವ್ ಮಾಡು ಅಂತ ಹೇಳಿದರು ನಮ್ಮ ಯಜಮಾನ್ರು. ಇವಾಗ ಅವರೆಲ್ಲರೂ ಕೂಡ ಜೋಳ ಮುರಿಯೋದಕ್ಕೆ ಹೋಗಿದ್ದಾರೆ, ನಾನು ಕೂಡ ಆಮೇಲೆ ಹೋಗಬೇಕು. ಕರೆಂಟ್ ಇಲ್ಲ ಕರೆಂಟ್ ಇಲ್ಲ ಏನು ಮಾಡಲಿ ಅಂತ ಕೇಳಿದ್ದಕ್ಕೆ ಒಳ್ಕೊಲ್ಲಿಲ್ವ ರುಬ್ ಮಾಡು ಅಂತಂದರು. ಅವ್ರಿಗೇನು ಹೇಳ್ತಾರೆ, ಮಾಡೋದು ನಾವಲ್ವಾ, ಮಾಡಲೇಬೇಕು. ಹಾಗಾಗಿ ಈಗ ಒಳ್ಕಲ್ಲಲ್ಲಿ ಖಾರ ರುಬ್ಕೊಂಡು ಒಗ್ಗರಣೆಗೆ ಹಾಕಿ ನೋಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಅಕ್ಕಿ ತೊಳೆದಾಕಿ ಕೂಗಿಸ್ಬೇಕು. ಆಮೇಲೆ ಒಳಕಲ್ಲಲ್ಲಿ ನಾನು ಏನು ಆವಾಗ ಒಂದ್ಸಲಿ ಮದುವೆಗಿಂತ ಮುಂಚೆ ಯಾವನ್ನ ನಾನು ಚಿಕ್ಕವಳು, ಆವಾಗ ಹೊಸ ಒಳಕಲ್ಲು ತಂದಿದ್ದರು ನಮ್ಮ ಮನೆಯಲ್ಲಿ. ಆವಾಗ ಅದಕ್ಕೆ ಮರಳಾಕಿ ರುಬ್ತಾರಲ್ಲ ಹೊಸ ಒಳಕಲ್ಲು ತಂದಾಗ, ಆ ಥರ ಮರಳಾಕಿ ರುಬ್ಬಬೇಕಾದ್ರೆ ನಾನು ನನ್ನ ಬೆರಳೇ ರುಬ್ಕೊಂಡ್ಬಿಟ್ಟಿದ್ದೆ. ಆವಾಗ ಈ ಬೆರಳು ನೋಡಿ, ಅದು ಬೆರಳು ರಕ್ತ ಎಪ್ಪು ಕಟ್ಬಿಟ್ಟು ಸಖತ್ತು ನೋವಾಯಿತು. ಆಮೇಲೆ ಮುಗುರು ಬಿದ್ದೋಯ್ತು. ಅದು ಬಿದ್ದೋದ್ಮೇಲೆ ಸ್ವಲ್ಪ ಉಳ್ಕೊಂಡಿತ್ತು. ಅದು ನೋವು ತಡೆಯೋಕ್ಕಾಗ್ದಲೇ ಒಂದಿನ ನೈಟ್ ಮಲಗಿದ್ದಾಗ ನಾನೇ ಎದ್ಬಿಟ್ಟು ಕಿತ್ತು ಎಸ್ತಿದ್ದೆ, ಹಂಗೆ ಮಾಡ್ಕೊಂಡಿದ್ದೆ ಒಂದ್ಸಲಿ ಒಳಕಲ್ಲಲ್ಲಿ ಮರಳು ರುಬ್ಬಬೇಕಾದ್ರೆ. ಹಾಗೆಯೇ ಫ್ರೆಂಡ್ಸ್, ನನ್ನ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಪ್ಲೀಸ್ ಇನ್ನು ಮುಂದೆ ನನ್ನ ವೀಡಿಯೋದಲ್ಲಿ ಜಾಸ್ತಿ ನಮ್ಮ ಯಜಮಾನ್ರನ್ನ ತೋರಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ದಯವಿಟ್ಟು ಎಲ್ಲರೂ ವೀಡಿಯೋಗಳನ್ನ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ತಿಂಡಿ ಆಯಿತು. ತಿಂಡಿ ಪಲಾವ್ ಮಾಡಿದ್ದೀನಿ, ಹಾಗೆ ಅನ್ನ ಕೂಡ ಮಾಡಿಟ್ಟಿದ್ದೀನಿ. ಯಾಕೆ ಅಂತಂದರೆ ಮಧ್ಯಾಹ್ನ ಇನ್ನು ನಾವು ಎಷ್ಟೊತ್ತಿಗೆ ಬರ್ತೀವಿ ಅಂತ ಗೊತ್ತಿಲ್ಲ. ಬಂದ ಕೂಡಲೇ ಇನ್ನು ಹೊಟ್ಟೆ ಹಸ್ತಿರೋರೆಲ್ಲ ಬಂದು ಊಟ ಮಾಡ್ಬೋದು. ಹಾಗಾಗಿ ಹಾಗೆ ಇಲ್ಲಿ ನಾನು ಚಿಕನ್ ಸಾಂಬಾರನ್ನ ಒಲೆ ಹಚ್ಚಿ ಕಾಯೋದಕ್ಕೆ ಇಟ್ಟಿದ್ದೀನಿ. ಮತ್ತು ನಾವು ಮಧ್ಯಾಹ್ನ ಎಷ್ಟೊತ್ತಿಗೆ ಬಂದು ಮೂರು ಗಂಟೆ ಮೂರುವರೆ ಆದರೆ ಬಂದು ಬಿಸಿ ಮಾಡ್ಕೊಂಡು ಊಟ ಮಾಡೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ಈಗಲೇ ಕಾಯಿಸಿಟ್ಬಿಟ್ಟಿದ್ರೆ ಸರಿಯಾಗುತ್ತೆ. ಫ್ರಿಡ್ಜಿಂದ ಮತ್ತೆ ತೆಗೆದು ಸುಮ್ ತುಂಬ ಕೋಲ್ಡಾಗಿರುತ್ತಲ್ಲ, ಮತ್ತೆ ಬಿಸಿ ಮಾಡೋ ಹೊತ್ತಿಗೆ ಟೈಮ್ ಆಗುತ್ತೆ. ಫುಲ್ ಸುಸ್ತಾಗ್ತಾಯಿದ್ದು ಇವತ್ತು ಕೆಲಸ ಮಾಡಿಕೊಂಡು ಬೇಗ ಬೇಗನೆ ಕೆಲಸ ಮಾಡ್ತಾಯಿದ್ದೀನಿ. ಹಾಗಾಗಿ ಫುಲ್ಲು ಸುಸ್ತು. ಇನ್ನು ಪಾತ್ರೆ ತೊಳಿಬೇಕು, ಒಂಬತ್ತು ಕಾಲಾಯಿತು. ಇನ್ನು ದಕ್ಷಿಣ ರೆಡಿ ಮಾಡಬೇಕು.
ಹೋಗಲ್ಲ ಅಂತ ಇದ್ದಾನೆ, ಅವನ್ನ ಇವತ್ತು ಕಳಿಸ್ಬೇಕು. ಮತ್ತು ಈಗ ಕೆಲಸ ಮಾಡ್ಕೊಳ್ತೀನಿ, ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ನಾನಿವಾಗ ತಲೆಗೆ ಎಣ್ಣೆ ಹಚ್ಕೊಂಡು ತ ಸ್ವಲ್ಪ ತಲೆ ಬಚ್ಕೊಳ್ಳೋಣ ಅಂತ, ಸ್ವಲ್ಪ ಅಲ್ಲ ಪೂರ್ತಿನೇ, ಸ್ವಲ್ಪ ಎಣ್ಣೆ ಹಚ್ಕೊಂಡು ತಲೆ ಬಚ್ಕೊಳ್ತೀನಿ. ಯಾಕೆ ಅಂತಂದರೆ ನಮ್ಮ ಯಜಮಾನ್ರು ಬಂದು ಇವಾಗ ದನ ಹೊಡೆದು ಬರೋಕ್ಕೆ ಹೋಗಿದ್ದಾರೆ. ಈಗ ಅವರೇ ಬಂದು ದಕ್ಷಿಣ ಅಂಗನವಾಡಿ ಕರ್ಕೊಂಡು ಹೋಗ್ತಾರೆ. ಅವ್ರು ಬರೋ ಅಷ್ಟೊತ್ತಿಗೆ ನಾನು ರೆಡಿಯಾಗಿರಬೇಕು. ಇನ್ನೂ ತಿಂಡಿ ತಿಂದಿಲ್ಲ, ದಕ್ಷಿಣ ತಿಂಡಿ ಎಲ್ಲ ತಿನ್ನಿಸಿ ರೆಡಿ ಮಾಡಿದ್ದೀನಿ. ಯಾಕೆ ಅಂತಂದರೆ ಜೋಳ ಮುರಿಯೋಕೆ ಹೋದಾಗ ನನ್ನ ಕೂದಲು ಎಲ್ಲೂ ಹೋಗ್ದಲೇ ಎಣ್ಣೆ ಹಚ್ಚಲಿಲ್ಲ ಅಂತಂದರೆ ಒಳ್ಳೆ ದೇವನ ಥರ ಕಾಣ್ತಾ ಇರ್ತೀನಿ. ಇನ್ನು ಎಣ್ಣೆ ಹಚ್ದಲೇ ಈಗ ಜೋಳ ಮುರಿಯೋದಕ್ಕೆ ಹೋಗ್ಬಿಟ್ರೆ ಕಾಡಿ ಥರ ಆಗೋಗ್ಬಿಡ್ತೀನಿ. ಹಂಗಾಗಿ ಸ್ವಲ್ಪ ಎಣ್ಣೆ ಹಚ್ಕೊಂಡು ತಲೆ ಬಚ್ಕೊಳ್ತೀನಿ.
ಕಮೆಂಟ್ ಮಾಡಿ, ಶೇರ್ ಮಾಡಿ.
ಹ್ಞೂ ಕಮೆಂಟ್ ಮಾಡಿ ಶೇರ್ ಮಾಡಿ, ನಮ್ಮ ದಕ್ಷ ಹೇಳ್ತಾ ಇದ್ದಾನೆ ಅಲ್ಲೇನಾ? ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಹೇಳಿಲ್ಲ. ಹ್ಞೂ
ಸಪೇರು ಸಪೇರು
ಹಾಂ ಸಪ್ಪೇಲು ಸಪ್ಪೇಲು ಮಾಡ್ಕೊಳ್ಳಿ.
ಟೆನ್ಷನ್ ಕಣೆ.
ಓಕೆ, ಟೆನ್ಷನ್
ಏನು ಮಾಡೋದು ಜೀವನಕ್ಕೆ ಅಂತ ಬೇಜಾರಾಗ್ತದೆ.
ಜನಕ್ಕೆ ಬೇಜಾರಾಗ್ತೈತೆ. ಬೇಜಾರು ಮಾಡ್ಕೊಂಡ್ರೆ ಸರಿ ಆಯ್ತಾ? ಹ್ಞೂ
ನಮ್ಮದು ಅಂತ ಏನೋ ಮಾಡ್ತೇನೆ, ಬಿಗ್ಗೆ ಅದೇ.
ಅದೇ ಜೀವನ ನಮ್ಮದು, ದುಡಿಯೋದು, ಸಂಘ ಕಟ್ಟೋದು, ಅದೇ ಜೀವನ.
ನೀನೆಲ್ಲಿ ನೋಡಿದೆ ಯೂಟ್ಯೂಬಾಗೆ ಮುಂದಿನ ವರ್ಷ ಹಾಕ್ತಾರೆ ದುಡ್ಡು ಅಂದು?
ಅದು ಒಬ್ಬರು ಇದ್ದಾರೆ, ಒಬ್ಬರು ಅಂತಲ್ಲ, ಸುಮಾರು ಜನ ವಿಡಿಯೋ ಮಾಡ್ತಾರೆ.
ಹ್ಞೂ
ಅದ್ರಲ್ಲಿ ನಾವು ಎಲ್ಲ ಕರೆಕ್ಟಾಗಿ ಗೃಹಲಕ್ಷ್ಮಿ ಇದಾಗ್ತಿದ್ದಾಗ ಇದಾದಾಗಿಂದ ಪ್ರತಿಯೊಂದು ವಿಡಿಯೋನೂ ಮಾಡ್ತಾರೆ ಒಬ್ಬರು, ಅನಿತಾ ಶಮಂತ್ ಅಂತ, ಅವ್ರು ನೋಡಿದ್ದೆ.
ಹ್ಞೂ ಹ್ಞೂ.
Hi friends, welcome back to my channel. Friends, ನಾವು ಜೋಳ ಮುರ್ಕೊಂಡು ಬಂದ್ವಿ ಮನೆಗೆ. ಇವಾಗ ಸಾಯಂಕಾಲ ಐದು ಗಂಟೆ ಆಯಿತು. ನಾಲ್ಕು ಗಂಟೆಗೆ ಬಂದು ನಾಲ್ಕು ಗಂಟೆಗೆ ಮನೆಗೆ ಬಂದು ಅಡುಗೆ ಮಾಡಿಟ್ಟೋಗಿದ್ನೆಲ್ಲ ಬಂದು ಎಲ್ಲರೂ ಊಟ ಮಾಡಿದ್ವಿ. ಹಾಗೆ ನಮ್ಮ ಯಜಮಾನ್ರು ಇಲ್ಲೇ ಎಲ್ಲ ಹೋಗಿದ್ದಾರೆ. ಹಾಗೆ ನಮ್ಮ ಅತ್ತೆ ಮಾಮ ತೋಟಕ್ಕೆ ಹೋದರು, ಹಸ್ಗಳು ಇಟ್ಕೊಂಬರ್ಬೇಕಲ್ಲ ಹಂಗಾಗಿ. ಹಾಗೆ ಪಾತ್ರೆಗಳು ನೋಡಿ ಫ್ರೆಂಡ್ಸ್, ಎಷ್ಟೊಂದು ಪಾತ್ರೆ ಬಿದ್ದಿದ್ದಾವೆ ಅಂತ, ಅಷ್ಟು ಪಾತ್ರೆ ಇದ್ದಾವೆ. ಈಗ ಎಲ್ಲ ತೊಳಿಬೇಕು.
ಹಾಗೇನೆ ಇವತ್ತು ಹೆಂಗೋ ಬಿಸಿಲಿರಲಿಲ್ಲ ಸದ್ಯ, ಬೆಳಗ್ಗೆಯಿಂದನೂ ಇದೇ ಥರ ಮೋಡ. ಇಲ್ಲ ಅಂತಂದಿದ್ರೆ ಸುಸ್ತಾಗಿ ಹೋಗ್ಬಿಡ್ತಾಯಿದ್ದು. ಬಿಸಿಲಿರಲಿಲ್ಲ, ಆರಾಮಾಗಿ ಜೋಳ ಮುರಿದಿದ್ದು ಗೊತ್ತಾಗಲಿಲ್ಲ. ಹಾಗಾಗಿ ಬೇಗ ಬೇಗನೆ ಮುರ್ಕೊಂಡ್ವಿ. ನಮ್ಮ ಯಜಮಾನ್ರು ನೀನು ಬಂದಿದ್ದೀಯಲ್ಲ ಅದಕ್ಕೆ ಬಿಸಿಲು ಬಂದಿಲ್ಲ ಅಂತ ಸುಮ್ಮನೆ ಕಾಮಿಡಿ ಮಾಡ್ತಾಯಿದ್ರು. ಹ್ಞೂ ನಾನು ವಿಶ್ ಮಾಡ್ತೀನಿ ನಿಮಗೆ.
ಹ್ಞೂ
Happy birthday to you, happy birthday to you Chinnu, advance.
Advance ಅದಕ್ಕೆ ಕೇಕ್ ತಿಂತೀರಿ.
ಹ್ಞೂ ಇನ್ನು ಎಷ್ಟು ದಿವಸ ಐತಿ? ಇವತ್ತು ಎಷ್ಟು ತಾರೀಕು? ಮೂರು. ಅಂದ್ರೆ ಇನ್ನು ಒಂಬತ್ತು ದಿನ ಟೈಮ್ ಐತಿ.
ಇವತ್ತೇನ ಮುಗೀತಲ್ಲ?
ಇನ್ನು ಹನ್ನೆರಡು ಗಂಟೆ ಮುಗಿಯೋದು ಇವತ್ತ. ಅಲ್ಲ ಗಡಿಯಾರ ಹೇಳಿ ತೋರಿಸ್ತೇನಿ, ಅಲ್ಲ ಕ್ಯಾಲೆಂಡರ್ ತೋರಿಸ್ತಿದ್ದೀನಿ.
ಅಲ್ಲ, ಇವತ್ತೇ ಹೇಳತ್ತು, ಇವತ್ತೇ ಕೇಕ್ ನಿಜ ನೋಡ್ಬಿಟ್ಟು.
ಹ್ಞೂ ಯಾಕೆ ಅಂತ
ಹ್ಞೂ ಯಾಕಂದ್ರೆ
ಯಾಕೆ ಅಂತ ಹ್ಞೂ ಅಡ್ವಾನ್ಸಾಗಿ ಮಾಡಿರೋದು ಅದು. ಎಂಥದ್ದು ಹೊಸ ವರ್ಷದ ಕೇಕಲ್ಲಿ ಬರ್ತಡೇ ಮಾಡಿರೋದು, ಉಳ್ದಿರೋದ್ರಲ್ಲಿ
ಹ್ಞೂ ಮತ್ತೆ ಉಳ್ದಿದ್ದಲ್ಲ ತಂದಿದ್ದು
ಹೊಸ ವರ್ಷದ್ದು ಉಳ್ದಿರೋ ಕೇಕು ಅಂತ ಹೇಳಿದ್ದು.
ಎರಡು ಮುಗ್ದು ಅಲ್ಲ, ಹೊಸ ವರ್ಷ ಮುಗೀತು,
ಬರ್ತಡೇ ಕೇಕು ಅಂದರೆ ಬರ್ತಡೇ ಕೇಕ್ ಬೇರೆ ತರಬೇಕು.
ತಡೆನೂ ಮುಗೀತು.
ಹ್ಞೂ ಮತ್ತೆ ಹೊಸ ವರ್ಷದ ಕೇಕಲ್ಲಿ ಬರ್ತಡೇ ಮಾಡೋದಂತ.
ಹ್ಞೂ
ನೀನು ಕಟ್ ಮಾಡ್ದಲ್ಲ, ಅದಕ್ಕೆ ವಿಶ್ ಮಾಡಿದ್ದಷ್ಟೆ.
ಹಂಗೆ ಅಂತ
ಹ್ಞೂ ನಮಗೆ ಅದೆಲ್ಲ ಗೊತ್ತಿಲ್ಲ. ಬರ್ತಡೇಗೆ ಏನಾದ್ರು ಕೊಡಿಸ್ಬೇಕು, ನೀನೇ ಕೊಡಿಸ್ಬೇಕು ನಮಗೆ ಈ ಸಲ ಟ್ರೀಟ್.
ನೀವೇನು ಕೊಡ್ತಾ ಇದ್ದೀನಿ
ನನ್ನ ಬರ್ತಡೇಗೆ ಕೊಡಿಸಿದ್ದೆ, ನನ್ನ ಬರ್ತಡೇಗೆ ಕೊಡಿಸಿದ್ದೆ, ನಾನು ನನ್ನ ಬರ್ತಡೇಗೆ ಕೊಡಿಸಿದ್ದೆ
ನಾ ಕೊಡ್ತಿದ್ದೆ, ನೀನೇ ಬೇಡ ಬೇಡ ಅಂತಲ್ಲ. ನಾ ಕೊಡ್ ಕೇಳಲಿಲ್ಲ ಹೇಳ ನೀನು.
ಡವ್ವು.
ಹಾ ಸತ್ಯ ಮಾಡ.
ನಾನೇ ಪಾಪ ಓಲಿ ದುಡ್ಡಿಲ್ಲ ಅಂತ ಸುಮ್ಮನೆ ಇದ್ದು.
ಮತ್ತೆ ಹಂಗೆ ಆಯ್ತು ಪಾಪ ಬಿಡು ಮತ್ತೆ.
ಹ್ಞೂ ಈ ವರ್ಷ ನೀನು ನಿನ್ನ ಬರ್ತಡೇ ಕೊಡ್ಸು, ನನ್ನ ಬರ್ತಡೇ ಕೊಡ್ಸಿಲ್ಲ. ಅವಾಗ ಕೇಳಿದ್ದೆ, ಬೇಡ ಅಂದೆ.